ಮ್ಯಾನೇಜರ್ HR ಯಾರಾದ್ರು ಬರಕ್ಕೆ ಹೇಳಿ.
ಯಾರಾದ್ರು
ಪೋಸ್ಟ್ ಮಾರ್ಟಮ್ ಸಂಜೆ ಹಾಸ್ಪಿಟಲ್ ಗಂಟೆ ಬಂದ್ಬಿಟ್ಟು ಪೋಸ್ಟ್ ಮಾರ್ಟಮ್ ಆದಮೇಲೆ ಆಫೀಸ್ ಗಂಟೆ ಅವ್ರ ಜೊತೆಯಲ್ಲಿ ಇರಕ್ಕೆ ಹೇಳಿ ಸರ್. ಆಯ್ತು, ಕಳಿಸ್ಕೊಡ್ತೀನಿ ಬಾಡಿ.
ಈಗ ಅಷ್ಟೇ, ನಮ್ಗೆ ಇನ್ನೇನು ಕೇಳ್ತಿಲ್ಲ.
ಅಷ್ಟೇ ಸರ್.
ಒಂದು ತಿಳ್ಕೊಳ್ಳಿ.
ನಿಮಿಷ, ನೀನು ಮಾತಾಡಬೇಡ.
ಹೌದು ಸರ್, ನಾವು ಕಂಪ್ನಿಯವರೇ.
ಅಲ್ಲ, ನಿಮ್ಮ ಜೊತೆಯಲ್ಲಿ ಇದ್ದಿದ್ದು, ನಿಮ್ಮ ಜೊತೆ ಕೆಲಸ ಮಾಡಿದ್ದು.
ಏ ಇವನೇ, ಏ ಸ್ವಲ್ಪ ಇರಲಿ, ಒಂದ್ ನಿಮಿಷ ಇರು.
ರಾಜಾ, ಒಂದ್ ನಿಮಿಷ ಕೇಳು, ಒಂದ್ ನಿಮಿಷ ಕೇಳು, ಒಂದೇ ಮಾತಾಡ್ಬೇಡಿ ನೋಡ್ರಿ.
ಇವ್ರೆ, ಏ ಇರಪ್ಪ ನಿಮಿಷ ಇಲ್ಲಿ ಬಿಡಿ, ಮಾತಾಡ್ತಾನೆ ಇರ್ತಾರೆ.
ಕಾನೂನು ಪ್ರಕಾರ ನಾವು ಹೆಂಗೆ ನಾವು ಇಲ್ಲ ಇಲ್ಲ ವಾಲಂಟಿಯರ್ ಬಂದು
ನೀವು ವಾಲಂಟಿಯರ್ ಬಂದಿದ್ದೀವಿ ಅವ್ರು ಕೇಳ್ತಾ ಇರೋದು ಕೂಡ ಅಲ್ಲಿ ಅವರು ಯಾರು ಬರ್ತಿಲ್ಲ ಅಂತ ದಯವಿಟ್ಟು ಒಬ್ಬ ಮಾನವೀಯತೆಯಲ್ಲಿ ಏನು ಪೋಸ್ಟ್ ಮಾರ್ಟಮ್ ಆಗಬೇಕು, ಅದಕ್ಕೂ ಜೊತೆ ಸಹಕರಿಸಿ.
ಹೌದು,
ಸಾಧ್ಯ ಆಯಿತು ನೀವು ನಮ್ಮ ಜೊತೆ ಮಾತಾಡಿದ್ದಾರೆ, ಅವ್ರು ಯಾರೋ ಒಬ್ಬರನ್ನ ಕಳಿಸಿ ಅಂತ ಹೇಳ್ತಾರಂತೆ, ಅವ್ರನ್ನು ಕೂಡ ಹಾಸ್ಪಿಟಲ್ ಕಳ್ಸ್ಕೊಂಡು ಕೊಡೋಣ.
ಗೊತ್ತು ಗೊತ್ತು ಸರ್. ನಾವೇ ಸರ್, ಅವರು ಕಳ್ಸ್ಕೊಟ್ಟಿರೋದು ನಾವೇ, ನಮ್ಮ ಮನೆ ಕಳ್ಸ್ಕೊಟ್ಟಿರೋದು
ಹಾಂ, ಯಾರನ್ನ ನಿಮ್ಮನೆ ಕಳ್ಸ್ಕೊಡ್ತಾರ ಅವ್ರ ಜೊತೆ ಹೋಗಿ ಅವ್ರು ಕೇಳ್ಕೊಳ್ತಾರೆ ಇಷ್ಟೇ.
ಸರ್. ನಾವು ಅಲ್ಲೇ ಇರ್ತೀವಿ, ನಾವು ಎಲ್ಲಿ ಹೋಗಲ್ಲ, ನಾವು ಮಾತ್ರ ಅವ್ರು ಬಿಡಲ್ಲ.
ಸ್ವಲ್ಪ ಸ್ವಲ್ಪ ಇರಪ್ಪ, ಸ್ವಲ್ಪ ಇರಿ. ಇವಾಗ ನೀವು ಹೇಳ್ತಾ ಇದ್ದೀರ, ಅದು ನೀವು ಅದಕ್ಕೆ ಬಂದಿರಂತ ಅವ್ರಿಗೆ ಗೊತ್ತಿಲ್ಲ.
ಅವ್ರು ಹೇಳಿದಕ್ಕೆ ಈಗ ಸಾರ್ ಹೇಳಿದಕ್ಕೆ ಬಂದಿದ್ದೀವಿ ಈಗ.
ಅವರು ನನ್ನ ಕೇಳ್ಕೊಳ್ತಾರೆ ಇಷ್ಟೇನೆ, ಸರ್ ಅದು ನಾವು ಏನು ತನಿಖೆ ಸಹಕಾರ ಮಾಡ್ತೀವಿ, ಅವ್ರ ಕಡೆಯಿಂದ ಯಾರೂ ಬಂದಿಲ್ಲ ಅಂತ ಇರಿ. ಪಾಪ ಏನಕ್ಕೆ ಅಂತ ಅಂತಂದರೆ ಅವ್ರು ನೀವೆಲ್ಲ ಜೊತೆಲಿತ್ತು ಅಂತ ಅಂದರೆ ಅವರು ಸ್ವಲ್ಪ ಸಹಕಾರ ಇದ್ದಂಗೆ ಇರುತ್ತೆ, ನಮಗೆ ಬೆಂಬಲವಾಗಿದ್ದಾರೆ ಅಂತ ಅನ್ಸುತ್ತೆ. ಆ ಬೆಂಬಲವಾಗಿ ಅವ್ರ ಜೊತೆನಲ್ಲಿದೆ. ಕೇಸ್ ಈಗ ರಿಜಿಸ್ಟರ್ ಆಗ್ತಾ ಇದೆ. ಮುಂದೆ ಅವ್ರು ಏನಾಗಬೇಕು ಕೇಸ್ ತನಿಖೆಯಲ್ಲಿ ಅದು ಅವ್ರು ನಮ್ಮ ಪೊಲೀಸರು ಹೆಲ್ಪ್ ಮಾಡ್ತಾರೆ.
ಈಗ ನಾವೇನು ಹೇಳ್ತೀವಿ ಸರ್, ಪೋಸ್ಟ್ ಮಾರ್ಟಮ್ ಆದ PM sir ನಮ್ಮ ಬಾಡಿನ
ಪೋಸ್ಟ್ ಮಾರ್ಟಮ್ ಆದಮೇಲೆ ಅವ್ರ ಮಗನಿಗೋ ಸಂಬಂಧಿಕರು ಹ್ಯಾಂಡ್ ಓವರ್ ಮಾಡ್ತಾರೆ.
ಅವ್ರ ಮಗ ಇರ್ತಾರೆ, ಬಂದ್ಬಿಟ್ಟು
ಅವ್ರು ಹ್ಯಾಂಡ್ ಓವರ್ ಮಾಡ್ತಾರೆ, ಅವ್ರು ಹ್ಯಾಂಡ್ ಓವರ್ ಮಾಡ್ತಾರೆ, ಆಯ್ತಾ? ಅದನ್ನ ಮಾಡಿ.
ಆಫೀಸಲ್ಲಿ ಇಟ್ಕೊಳಕ್ ಅದೇನು
ಆಮೇಲೆ
ಏನ್ ಗೊತ್ತಾ, ಒಂದು ಕೈಯಲ್ಲಿ ಕಾನೂನು, ಇನ್ನೊಂದು ಕೈಯಲ್ಲಿ ಹೋರಾಟ, ಎರಡು ಇರ್ಬೇಕಾಗ
ಇದಣ್ಣ? ಅಲ್ಲ.
ಆಮೇಲೆ ಏ ನೋಡಪ್ಪ, ನಿನ್ನ ಮಗನೇನಪ್ಪ?
ಕಾನೂನು ರೀತಿಯ ನಾವು ನಡೆಯಂಗಿಲ್ಲ.
ಇಲ್ಲ ಇಲ್ಲ, ಇವರು ಸರ್, ಇವರು ಮಗ.
ಯಾರು? ಏ ನೋಡಪ್ಪ, ಇಲ್ಲಿ ಫಸ್ಟು ಪೋಸ್ಟ್ ಏನೇ ಮಾಡಬೇಕು ಅಂದ್ರೂ ಕೂಡ ಮೊದಲನೇದಕ್ಕೆ ಪೋಸ್ಟ್ ಮಾರ್ಟಮ್.
ಹಾ.
ಏ ಬಿಡಲ್ಲ ಬಿಡಪ್ಪ ಹಂಗಲ್ಲ.
ಅರ್ಥ ಆಯ್ತೇನಪ್ಪ? ಮೊದಲು ಆಮೇಲೆ ಆಮೇಲೆ ಇನ್ನೊಂದೇನು ಗೊತ್ತಾರಪ್ಪ, ಯಾವತ್ತೂ ಕೂಡ ಪೋಸ್ಟ್ ಮಾರ್ಟಮ್ಗೆ ನಿಧಾನ ಮಾಡಕ್ಕೆ ಹೋಗ್ಬಾರ್ದು.
ಈಗ ಆನ್ ಡ್ಯೂಟಿನಲ್ಲಿ ಆಗಿರೋದು.
ಯಾಕೆ ಗೊತ್ತಾ? ಇವರೆಲ್ಲ ಬರೋದು ಸ್ವಲ್ಪ ಇದಾಗಿ ಮತ್ತೆ ಪೋಸ್ಟ್ ನಿಧಾನ ಆಯಿತು ಅಂತಂದರೆ ನಿಮ್ಮ ಮುಂದಿನ ಕಾರ್ಯಕ್ಕೆ ತೊಂದರೆ ಆಗ್ತದೆ. ಒಂದು ಕಡೆ ಅಲ್ಲಿ ಹೋಗಿ ಪೋಸ್ಟ್ ಮಾರ್ಟಮ್ಗೆ ನೀವು ಸಹಕಾರ ಕೊಡಿ, ಇನ್ನೊಂದು ಇವ್ರು ಬಂದಿರ್ತಾರೆ, ಅವ್ರು ಬಂದಿರ್ತಾರೆ, ಒಂದು ಕಡೆ ಮಾತಾಡ್ತಾ ಇದ್ದಾರೆ. ಪೋಸ್ಟ್ ಮಾರ್ಟಮ್ ಹೋದ್ರೆ 10 ನಿಮಿಷ ಮುಗ್ದೋಗ್ಬಿಡಲ್ಲ.
ಮಾಡಬೇಡ, ಪೋಸ್ಟ್ ಮಾರ್ಟಮ್ ನಮಗೆ ಫೋನ್ ಮಾಡು, ನಮ್ಮ ಆಫೀಸ್ ನಮ್ಮ ನೀನು ನೋಡು, ಆಫೀಸ್ ನೋಡು, ಟೆಂಟ್ ಹಾಕ್ತೀನಿ, ಟೆಂಟ್ ಹಾಕ್ತೀನಿ ನೋಡೋಗಲ್ಲಿ
ಅಲ್ಲಿ ಏನಾಗಬೇಕು ಕೆಲಸ ಮೊದಲು ಏನಾಗಬೇಕು ಆ ಕೆಲಸ ನೋಡಿ ನೀವು ಪೋಸ್ಟ್ ಮಾರ್ಟಮ್ ಅವಕಾಶ ಕೊಡಿ, ಆಯ್ತಾ? ಇವರು ಅಲ್ಲಿ ಮುಗಿಯುವಾಗ ಮತ್ತೆ ಪೋಸ್ಟ್ ಮಾರ್ಟಮ್ ನಿಮ್ಮ ಜೊತೆನಲ್ಲೇ ಇರ್ತಾರೆ, ಅದ್ರ ಜೊತೆ ಮಾತಾಡ್ಕೊಳ್ಳಿ.
ಇರ್ತಾರೆ. ಈಗ ನಿನ್ ಡೌಟ್ ಇದೆ, ನೀನು ನನ್ನ ಗಾಡಿಯಲ್ಲಿ ಬಾ, ನನ್ನ ಗಾಡಿ ಕೊಡ್ತಾರೆ ರಾಜಾ.
ಸಾಧ್ಯ ಆಯಿತು ಅಂತಂದ್ರೆ ಇನ್ನೊಂದಿಬ್ಬರು ಕೂಡ ಕಳಿಸೋ ಕೂಡ
ಏಯ್
ಒಂದು
ಪ್ರಯತ್ನ ಮಾಡಿ.
ಪ್ರಾಣ ಕೊಡ್ತೀರಿ,
8
ಅದು ನಮ್ಮಿಂದ ಮಾಡಿ ಇರಪ್ಪ ನಿಮ್ಗೆ ಕೊಡಿ.
ಬೆಳೆಸಿರ್ತೀಯ.
ಜನ ಕಳಿಸ್ಕೊಡಿ ಸರ್, ಒಂದ್ 8 ಜನ.
ನಮ್ಮ ಹೇಳ
ಇಲ್ಲ ಇಲ್ಲ,
ಮೂವ್ ಮಾಡೋಣ ಬನ್ನಿ.
ಯಾವಾಗ ಇದೇ ಮಾಡ್ಕೊಂಬಂತಾನೆ,
ಪರಿಹಾರ.
ನೈಟ್ ಒಂದು ಘಟನೆ ನಡೆದಿದೆ. ಟೋಲಲ್ಲಿ 4 ಜನ ಕೆಲಸ ಮಾಡ್ತಿದ್ದಾಗ ಪಾಪ ಅವರು ನೈಟು 1:45ರಲ್ಲಿ ಒಂದು ಘಟನೆ ನಡೆದಿದೆ. ಅದೇನೆಂದರೆ ಬಹಳ ದುಃಖಕರ ವಿಷಯ. ಒಂದು ಮಂಜುನಾಥ್ ಅನ್ನೋರೊಬ್ಬರು ಅಲ್ಲೇ ಸ್ಪಾಟಲ್ಲಿ ಮೃತಪಟ್ಟಿದ್ದಾರೆ. ಇನ್ನೊಬ್ಬರು ರಾಜಣ್ಣನವರು ತುಂಬ ಗಂಭೀರವಾಗಿದ್ದಾರೆ. ಏನಪ್ಪ ಅಂದ್ರೆ ನಾವು BTPL ಕೇಳ್ತಾ ಇರೋದು, ಎರಡು ಫ್ಯಾಮಿಲಿ ತುಂಬ ಕಷ್ಟದಲ್ಲಿದ್ದಾರೆ. ಆ ಕಷ್ಟದಲ್ಲಿ ನಾವು ಹೇಳ್ಬೇಕು ಅಂದರೆ ಅವ ಒಬ್ಬ ನಮ್ಮ ಯೂನಿಯನ್ ಎಂಪ್ಲಾಯಿ, ಒಬ್ಬ union BTPL employee, union ಎಂಪ್ಲಾಯ್ಗಿಂತ BTPL employee ಏನಂದ್ರೆ ನಾವು ಕಂಪ್ನಿಯಿಂದ ಕೇಳ್ತಾ ಇದ್ದೀವಿ ಅವ್ರನ್ನ, ಏನಾದ್ರು ಒಂದು ಮನುಷ್ಯತ್ವ ಇದ್ದರೆ ಮಾಡ್ರಿ ಅಂತ. ಅವ್ರು BTPL ಅವ್ರು ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ. ಏನಂದ್ರು ಅವರೇ ಆಗಲಿ ಇವರೇ ಆಗಲಿ ಪಾಪ ಅವ್ರವ್ರ ಕಷ್ಟ ಬಿದ್ದು ಎಲ್ಲ ಎಂಪ್ಲಾಯ್ಗಳೆಲ್ಲ ಸೇರಿ ಎಲ್ಲ ಇದು ಮಾಡ್ತಾರೆ. ಏನಂದ್ರೆ ನಾವು BTPL ಅವ್ರು ಕೇಳ್ಕೊಳೋದು, ಒಂದು ಮನುಷ್ಯತ್ವ ಅನ್ನೋದು ಇದ್ರೆ ನಿಮಗೆ ಏನಾದ್ರು ಒಂದು ಪರಿಹಾರ ಮಾಡಿ ಆ ಬಡತನಕ್ಕೆ ಒಂದು ಮುಕ್ತಗೊಳಿಸ್ರಿ ಅಷ್ಟು ಕೇಳ್ತೀವಿ BTPL ಅವರಿಗೆ. ನಿಮಗೋಸ್ಕರ ನಿಮ್ಮ ಕಂಪ್ನಿಗೋಸ್ಕರ 10 ವರ್ಷದಿಂದ ದುಡಿತವ್ರೆ, 14 ವರ್ಷದಿಂದ ದುಡಿತವ್ರೆ.
14 ವರ್ಷ
ನೋಡಿ ಇವರು ಪಾಪ ಅವರ ಮಂಜುನಾಥ್ ಅವರ ಬ್ರದರ್ ತಮ್ಮ, ಇನ್ನೊಂದು ವಾರದಲ್ಲಿ ಮದುವೆ ಇದೆ.
ತಮ್ಮ
ಮದುವೆ ಇದ್ರು ಪಾಪ ಅವ್ರ ಮಕ್ಕಳನ್ನ ಏನು ಮಾಡ್ಬೇಕಿಂತ ಕಷ್ಟದಲ್ಲಿ ಹೇಳ್ರಿ, ಯೋಚನೆ ಮಾಡಬೇಕು ನೀವು. ಇವರು ಅಷ್ಟೇ, ರಾಜಣ್ಣವರ ವೈಫು ಮತ್ತು ಇವರು ಅವರ ಸಿಸ್ಟರ್ಸು ತಂಗಿಯರು ಎಲ್ಲ ಇದ್ದಾರೆ, ಎಲ್ಲ ತುಂಬ ಕಷ್ಟದಲ್ಲಿದ್ದಾರೆ.
ತಂಗಿಯವರು,
ದಯವಿಟ್ಟು BTPL ಅವರು ಒಂದು ಸ್ವಲ್ಪ ಕಣ್ ತೆರೆದು ಮನ್ಸಾರೆ ಎಲ್ಲ ಬಡ ಕುಟುಂಬಗಳು ಹೆಲ್ಪ್ ಮಾಡ್ಬೇಕಂತ ಕೇಳ್ಕೊಂತೀವಿ. ನಮ್ಮ ಯೂನಿಯನ್ ಅವ್ರು ಮುಂಚೆ ಮಾತಾಡಿದ್ರು ನಮ್ಮ ಅಧ್ಯಕ್ಷರು, ಅದೇನಿದಾರೋ ಅವ್ರು ಏನು ಹೇಳಿದಾರೋ ಅದು ಬಯಸಂಗೆ ಅವ್ರ ಫ್ಯಾಮಿಲಿಗೆ ಯಾವುದೂ ತೊಂದರೆ ಇಲ್ದಂಗೆ ದಯವಿಟ್ಟು ಎಲ್ಲರಿಗೂ ಮಾಡಿಕೊಡಿ. ಇನ್ನೊಂದು ಎಲ್ಲ ದಯವಿಟ್ಟು ರಿಕ್ವೆಸ್ಟ್ ಕೇಳ್ತೀವಿ BTPL ಅವರಿಗೆ, ಇನ್ಸೂರೆನ್ಸು 10-10 ಲಕ್ಷ ರೂಪಾಯಿ ಒಂದೊಂದು ಫ್ಯಾಮಿಲಿ ಮಾಡಿಸಿ, ಪ್ರತಿಯೊಂದು ಎಂಪ್ಲಾಯಿಗೂ ಮಾಡಿಸಿ.
ಪ್ರತಿಯೊಂದು ಎಂಪ್ಲಾಯಿಗೂ.
ಇನ್ನೊಂದು ನಾವೇನು ನಿಮ್ಮ ಹತ್ರ ಏನು ಕೇಳ್ತಾ ಇಲ್ಲ, ನಾವು ದುಡಿತಾ ಇದ್ದೀವಿ, ಅದಕ್ಕೋಸ್ಕರ ಸಂಬಳ ಕೊಡ್ತಾ ಇರೋ. ದಯವಿಟ್ಟು ನೀವು ಇದೊಂದು ಮನುಷ್ಯತ್ವವಾಗಿ ಯೋಚನೆ ಮಾಡಿ ದಯವಿಟ್ಟು ಸಹಕರಿಸ್ಬೇಕಂತ ಕೇಳ್ಕೊಳ್ತೀವಿ ಅಷ್ಟೇ. ಧನ್ಯವಾದಗಳು.
रात ನಿನ್ನೆ ರಾತ್ರಿ, ನಿನ್ನೆ ಶನಿವಾರ ಒಂದು 11ರಿಂದ 11:30 ಸಮಯದಲ್ಲಿ ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬೆಂಗಳೂರಿಗೆ ಹೋಗೋ ರೋಡಲ್ಲಿ ಎಲಿವೇಟೆಡ್ ಅಂದರೆ Kudligate near Kudligate Dayananda Sagar opposite college ಹತ್ರ ನಮ್ಮ ಪೆಟ್ರೋಲಿಂಗ್ ಟೀಮು, ನಮ್ಮ ಸಿಬ್ಬಂದಿ ಮಂಜುನಾಥು, ರಾಜಣ್ಣ ಮತ್ತು ರಾಧಾಕೃಷ್ಣ, ಸತೀಶು 4 ಜನ ಅವರು ಒಂದು ಗಾಡಿ, ಒಂದು ಕಾರು ಬ್ರೇಕ್ ಡೌನ್ ಆಗಿತ್ತು. ಅದು ಆ ಕಾರು ಬ್ರೇಕ್ ಡೌನ್ ಆಗಿದ್ದ ಕಾರಣ ನಮ್ಮ ಸಿಬ್ಬಂದಿಗಳು ಎಲ್ಲ ಸೇರಿ ಅದಕ್ಕೆ ಟ್ರಾಫಿಕ್ ಡೈವರ್ಷನ್ ಮಾಡಿಕೊಂಡು ಸೇಫ್ಟಿ ಕೊಟ್ಕೊಂಡು ಎಲ್ಲ ಇದ್ದರು. ಹಿಂದೆಯಿಂದ ಬಂದು ಒಂದು ಯಾವುದು ಅಶೋಕ್ ಲೇಲ್ಯಾಂಡ್ ದೋಸ್ತ್ ಗಾಡಿ, ಅವನು ಫುಲ್ಲು ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿ ನಮ್ಮ ಕಾರ್ಮಿಕರಾದ ಮಂಜುನಾಥ್ ಮತ್ತು ರಾಜಣ್ಣನಿಗೆ ಅಜಾಗರೂಕತೆಯಿಂದ ಅವನು ಡ್ರಿಂಕ್ ಆ್ಯಂಡ್ ಡ್ರೈವಿಂಗ್ ಮಾಡಿ ಓವರ್ ಸ್ಪೀಡಿಂದ ಬಂದು ಅವರಿಗೆ ಏಕಾಏಕಿ ಹೊಡೆದು ನಮ್ಮ ಮಂಜುನಾಥ್ ಅವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ನಂತರ ರಾಜಣ್ಣ ಅವರು ತುಂಬ, ರಾಜಣ್ಣ ಅವರ ಡ್ರೈವರ್ ಸ್ಥಿತಿ ತುಂಬ ಗಂಭೀರ ಸ್ಥಿತಿಯಲ್ಲಿದೆ. ಇಬ್ಬರೂ ಕೂಡ ನಮ್ಮ NH ಆಂಬುಲೆನ್ಸಲ್ಲಿ ಇಮಿಡಿಯೇಟ್ಲಿ ನಾರಾಯಣ ಹೃದಯಾಲಯಕ್ಕೆ ಶಿಫ್ಟ್ ಮಾಡಿದ್ದೀವಿ. ಮಂಜುನಾಥ್ ಅವರು ಸತ್ತೋಗಿದ್ದಾರೆ ಅಂತೇಳಿ ರಾತ್ರಿನೇ ದುಡಿಕದ ಆಗಿದೆ. ರಾಜಣ್ಣ ಅವರು ಸ್ಥಿತಿ ತುಂಬ ಚಿಂತಾಜನಕ ಆಗಿದೆ. ಅದರಿಂದ ನಾವು ಇವತ್ತು ನಮ್ಮ ಕಂಪ್ನಿ ಕಾರ್ಮಿಕರೆಲ್ಲ ಕಂಪ್ನಿ BETL ಕಂಪ್ನಿಗೆ ನಾವು ಇವತ್ತು ಒಂದು ತಾಕೀತು ಮಾಡಿದ್ದೀವಿ. ಅವರಿಗೆ ಇಬ್ಬರಿಗೂ ಕೂಡ 2 ಕೋಟಿ ಪರಿಹಾರ ಕೊಡಬೇಕು. ಒಬ್ಬ ಮೃತರಾಗಿದ್ದ ಮಂಜುನಾಥ್ ಅವ್ರ ಕುಟುಂಬಕ್ಕೆ 2 ಕೋಟಿ ಪರಿಹಾರ ಕೊಡಬೇಕು. ರಾಜಣ್ಣ ಅವರಿಗೆ ಮುಂದೆ ಹಾಸ್ಪಿಟ್ಲ್ ಸೌಲಭ್ಯ ಏನಿದೆ ಅದು ವೆಚ್ಚನ ಕಂಪ್ಲೀಟು ಕಂಪ್ನಿನೇ ಭರಿಸಬೇಕು. ನಂತರ ಅಕಸ್ಮಾತ್ ರಾಜಣ್ಣ ಅವ್ರಿಗೆ ಹಾಜರಾಗುತ್ತೆ ಅವ್ರಿಗೆ ಏನಾದ್ರೆ ಅವರಿಗೂ ಕೂಡ ಈ ಮಂಜುನಾಥ್ ಅವ್ರಿಗೆ ಏನಾಗಿದೆ ಅದನ್ನೇ ಅವ್ರಿಗೆ ಪರಿಹಾರ ಕೊಡಬೇಕು ಅಂತ ನಾವು ಇವತ್ತು ತಾಕೀತು ಮಾಡಿದ್ದೀವಿ. ಇವತ್ತು ನಾರಾಯಣ ಹೃದಯಾಲಯದಿಂದ ನಮ್ಮ ಮಂಜುನಾಥರ ಪಾರ್ಥಿವ ಶರೀರವನ್ನು ಸೆಂಟ್ ಜಾನ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ತಾರಂತೆ. ಅಲ್ಲಿಂದ ನಾವು ನಮ್ಮ MBC main base camp electronic city BETL ಆಫೀಸಲ್ಲಿ ಅವ್ರನ್ನ ಇಟ್ಕೊಂಡು ಶ್ಲೋಕಾಚರಣೆ ಮಾಡ್ತೀವಿ. ಕಂಪ್ನಿಯವರು, BETL ಕಂಪ್ನಿಯವರು ನಮಗೆ ಪರಿಹಾರ ಕೊಡಲಿಲ್ಲಲ್ಲಿ ಎಷ್ಟು ದಿನ ಆದರೂ ಪರವಾಗಿಲ್ಲ, ನಾವು ಸಾಂಕೇತಿಕವಾಗಿ ಹೋರಾಟ ಮಾಡಿ ಅವರಿಗೆ ಜಯಗೊಳಿಸ್ತೀವಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ.
ಬೆಂಗಳೂರು ರೈಲ್ವೆ ಟೋಲ್ ರಾತ್ರಿ ಒಂದು 12 ಗಂಟೆ ಅಷ್ಟೊತ್ತಿಗೆ ಅಪಘಾತ ಆಗಿದೆ. ಅದರಲ್ಲಿ ಒಬ್ಬರು ಮೃತಪಟ್ಟಿದ್ದಾರೆ, ಇನ್ನೊಬ್ಬರು ತುಂಬ ಗಂಭೀರ ಸ್ಥಿತಿಯಲ್ಲಿದ್ದಾರೆ. ಅದ್ರ ಬಗ್ಗೆ ಹೆಚ್ಚಿನ ನಾವು ಡ್ಯೂಟಿ ಮುಗಿಸ್ಕೊಂಡು ಮನೇಲಿದ್ವಿ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಒಬ್ಬರು ಮೃತಪಟ್ಟಿದ್ದಾರೆ, ಇನ್ನೊಬ್ಬರು ಗಂಭೀರ ಸ್ಥಿತಿಯಲ್ಲಿದ್ದಾರೆ. ಆ ಎರಡು ಕುಟುಂಬಕ್ಕೂ ಒಳ್ಳೆಯ ರೀತಿ ಅವರಿಗೆ ಪರಿಹಾರ ನೀಡಬೇಕಂತ ಈ ಮೂಲಕ ಈ BTPL ಕಂಪನಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ವಿ. ಇನ್ನೇನು ನಾವೇನು ಅವ್ರನ್ನ ಬೇರೆ ಏನು ಕೇಳ್ತಾ ಇಲ್ಲ. ಪಾಪ ತುಂಬ ಬಡ ಕುಟುಂಬ, ಮತ್ತು ಅವರ ಅಣ್ಣನ ಮಗಳ ಮದುವೆ ಬೇರೆ ಫಿಕ್ಸ್ ಆಗಿತ್ತು. ಈ ಸ್ಥಿತಿಯಲ್ಲಿ ಇನ್ನೂ ಒಂದು ಒಂದು ವೀಕ್ ಇದೆ. ಇವತ್ತಿಂದ ಅವ್ರು ರಜಾ ಹೋಗ್ಬೇಕಾಗಿತ್ತು. ಡ್ಯೂಟಿ ಮಾಡಿಕೊಂಡು ನೆನ್ನೆ ಸಾಟರ್ಡೆ ಸಂಡೇ ಎರಡು ಡ್ಯೂಟಿ ಮಾಡ್ಕೊಂಡು ಮನೆಗೆ ಹೋಗೋ ಪರಿಸ್ಥಿತಿನಲ್ಲಿ ಪಾಪ ಹಿಂಗಾಗ್ಬಿಟ್ಟಿದೆ. ಈಗ ಮದುವೆ ಮಾಡಬೇಕು, ಮಗಳ ಮದುವೆ ಮಾಡಬೇಕು. ತಮ್ಮ ಪರಿಸ್ಥಿತಿನ ನಿಭಾಯಿಸ್ಕೊಂಡು ಈ ಕಷ್ಟನ ಇದು ಮುಕ್ತಿಯಿಂದ ಪರಿಹಾರ ಆಗಬೇಕು ಅನ್ನೋದು ಏನೋ ಗೊತ್ತಾಗ್ತಾ ಇಲ್ಲ. ಈ ಕುಟುಂಬ ಕಂಪ್ನಿಯವ್ರ ಕಡೆಯಿಂದ ಒಂದು ಪರಿಹಾರ ನೀಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮಾಡ್ಕೊಂಡು.